ಒಂದು ಆರ್ ಕೆ ಒಂಬತ್ತು ಕೋಟಿ ರೂಪಾಯಿ ಇಂಟರ್ನ್ಯಾಷನಲ್ ಫಿಲಿಂ ಫೆಸ್ಟಿವಲ್ ಖರ್ಚು ಮಾಡೋ ಒಂದು ಆರ್ ಕೆ ಶೇಷಾದ್ರಿ ಮತ್ತೆ ಲೋಕೇಶ್ ಅಭಿನಂದನೆಗಳು ಹೇಳ್ಬೇಕು ಯಾಕೆಂದ್ರೆ ಇವತ್ತು ಡಿಜಿಟಲ್ ಏನೇನು ಮಾಡೋದು ನೂರಾರು ಇದೆ ಅವತಾರ ತೆಗಿಬಹುದು ಬಾಹುಬಲಿನೂ ತೆಗಿಬಹುದು ಎಲ್ಲ ತೆಗಿಬಹುದು ಆದ್ರೆ ಹಳೇದನ್ನ ಮತ್ತೆ ಮಾಡಕ್ಕೆ ಒಂದು ಥಾಟ್ ಇದೆಯಲ್ಲ ಇದು ಮಿಲಿಯನ್ ಡಾಲರ್ ಥಾಟ್ ಇದೆ ಯಾಕೆಂದ್ರೆ ನಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಯಾಕಂದ್ರೆ ಬಿಟ್ಟು ಟೈಪ್ ಮಾಡ್ತೀನಿ ಅಂತ ಯಾವ್ದು ಇಟ್ಕೊಳ್ಳೋದು ಮನಸ್ಸಲ್ಲೇ ಇನ್ನೂ ಗೊತ್ತಿಲ್ಲ ಒಂದು ಚರಿತ್ರೆ ಅನ್ನೋದು ಎಷ್ಟು ಮುಖ್ಯ ಅಂತ ನಾನು ಅಕಾಡೆಮಿ ಚೇರ್ಮನ್ ಆಗಿದ್ದಾಗ ಒಂದು ಪೂರ್ಣ ಥರ ಆರ್ಕಿವ್ಸ್ ಆಗ್ಬೇಕು ಅಂತ ಬಹಳ ಒದ್ದಾಡಿದ್ವಿ ಜಯಮಾಲಾ ಇಲ್ಲೇ ಇದ್ದಾರೆ ನಾನು ಫ್ರಾನ್ಸ್ ಫ್ರಾನ್ಸಲ್ಲಿ ಹೋಗಿ ಅಲ್ಲಿ ಲಂಡನ್ ಲಂಡನ್ನಲ್ಲಿ ಎಲ್ಲ ನೋಡ್ಕೊಂಡ್ಬಂದು ಮಾಡಿದ್ವಿ ಬಟ್ ಏನು ಆಗ್ಲಿಲ್ಲ ಆದರೆ ನಮ್ಮ ತಂದೆಯವರು ನನಗೆ ಭಾಳ ಸರಿ ಸುಬ್ಬೈನಾಡಿಯವ್ರ ಬಗ್ಗೆ ಅವರ ವಾಯ್ಸ್ ಬಗ್ಗೆ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಎರಡು ಸರಿ ಅವರು ಪ್ರಯತ್ನ ಪಟ್ಟು ಆಗಲಿಲ್ಲಂತೆ ನಮ್ಮ ತಂದೆಯವರು ವಿಟ್ಲಾಚಾರರು ಭಾಳ ಸ್ವಲ್ಪ ಎಕನಾಮಿಕಲಿ ಪಿಚ್ಚರ್ ಮಾಡ್ತಿದ್ದವರು ಯಾಕೆಂದರೆ ಸೋತಾದ ಮೇಲೆ ಅವ್ರಿಗೊಂದು ಎಕನಾಮಿಕ್ಸ್ ಅಂತ ಗೊತ್ತಾಗಿತ್ತು ಮೊದಲೆಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಇದೇ ಸುಬ್ಬಯ್ನಾಡೋರ ಹತ್ರ ಹೋಗಿದ್ದರು ಅಂತೆ ಸರಿ ಅವರು ಮೇಕಪ್ ಹಾಕಿ ಮೀಸೆ ಇದು ಮಾಡ್ತಿದ್ರಂತೆ ಸರಿ ಒಂದು ಕತೆ ಹೇಳಿ ಎಲ್ಲ ಆದ್ಮೇಲಿಂದ ರೆಮ್ಯುನರೇಷನ್ ಪಾಯಿಂಟ್ ಬಂತಂತೆ ಆಗ ನಮ್ಮ ವಿಕಲಾಚಾರ್ಯರು ಯಾವಾಗಲೂ ಸ್ವಲ್ಪ ಭಾಳ ಅವರು ಕಾಮಿಡಿ ಮುದ್ದಿಂದ ಹೀಗೆ ಸರಿ ಅವರು ಹೀಗೆ ಅಂದ್ರಂತೆ ಅಂದರೆ ಇವ್ರು ಹೇಳಿದ್ದು ಇಪ್ಪತ್ತು ಸಾವಿರ ಅವ್ರು ಹೇಳಿದ್ದು ಎರಡು ಲಕ್ಷ ಅಂದರೆ ಎರಡು ಲಕ್ಷ ನಲವತ್ತನೇ ಇಸವಿಯಲ್ಲಿ ತಗೋತಿದ್ರು ಅಂದರೆ ಏನು ವ್ಯಾಲ್ಯೂ ಸುಧಾಶಿನಗರದಲ್ಲಿ ಐದು ಎಕರೆ ಹತ್ತು ಎಕರೆ ಸಿಕ್ಕಿಬಿಡ್ತಿತ್ತು ಆ ಕಾಲದಲ್ಲಿ ಅಂದರೆ ಆ ಪವರ್ ಅವ್ರಿಗೆ ಇತ್ತು ನಾಗೇಂದ್ರ ರಾಯರು ಅಷ್ಟೇ ಎಂತೆಂಥ ಪಿಚ್ಚರ್ ಮಾಡಿದ್ದಾರೆ ಇವತ್ತುವೇ ಆರ್ ಎನ್ ಆರ್ ಬ್ಯಾನರ್ ಆ ಬ್ಯಾನರ್ಗೆ ಎಂತೆಂಥ ಫಿಲ್ಮ್ಗಳು ಬಂದಿದೆ ಆಮೇಲೆ ಅವರ ಮೂರು ಜನ ಮಕ್ಕಳು ಕನ್ನಡ ಚಿತ್ರರಂಗದಲ್ಲಿ ಅಷ್ಟೊಂದು ಇದು ಮಾಡಿದ್ದಾರೆ ಬಟ್ ಈಗ ಯಾತಕ್ಕೆ ಹಳೆಯದನ್ನು ನೆನೆಸ್ಕೋಬೇಕು ಅಂದರೆ ಪ್ರತಿಯೊಬ್ಬರು ಯಾರ ಚರಿತ್ರೆ ಅರಿತಾರೋ ಅದು ಯಾವಾಗಲೂ ಯಾವ ದೇಶನೂ ಉದ್ದಾಗಲ್ಲ ಯಾವ ಇಂಡಸ್ಟ್ರಿನೂ ಉದ್ದಾಗೋದಿಲ್ಲ ಚರಿತ್ರೆಯಿಂದ ಎಷ್ಟೋ ವಿಷಯಗಳನ್ನ ತಿಳ್ಕೋಬೇಕು ಆದರೆ ಸರಿ ಸಮಾನವಾಗಿ ನಾವು ಹೊಸದಾಗಿ ಏನು ಯೋಚನೆ ಮಾಡೋದಕ್ಕೆ ಅನ್ನೋದಕ್ಕೆ ಭಾಳ ಮುಖ್ಯ ಆಗುತ್ತೆ ಆದ್ದರಿಂದ ನಮ್ಮಲ್ಲಿ ಆರ್ ಕಿವ್ಸ್ ಇಲ್ದಿರೋ ಒಂದು ಪ್ರಿಂಟ್ ಸಿಗಲ್ಲ ಅಂದರೆ ಎಷ್ಟು ಒಂಥರ ಇದು ಒಂದು ಕರ್ನಾಟಕ ರಾಜ್ಯಕ್ಕೆ ಅವಮಾನ ಯಾಕೆಂದರೆ ಒಂದು ಆರ್ ಕೆಟ್ಟ ಒಂಬತ್ತು ಕೋಟಿ ರೂಪಾಯಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಿಗೆ ಖರ್ಚು ಮಾಡೋ ಬದ್ದು ಅದೇ ಒಂಬತ್ತು ಕೋಟಿ ಹಾಕಿದರೆ ಒಂದು ಆರ್ ಕಿವ್ಸ್ ಆಗ್ಬಿಡೋದು ಏಕೆಂದರೆ ಆರ್ ಕಿವ್ಸ್ ಭಾಳ ಮುಖ್ಯ ಯಾಕೆಂದ್ರೆ ಹಳೇದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಅಂಥ ಅಕ್ಯಾಡೆಮಿನಲ್ಲಿ ಜಾಗ ಇದೆ ಅಷ್ಟು ಜಾಗ ಅದಕ್ಕೆ ಪ್ಲ್ಯಾನ್ ಮಾಡಿದೆ ಬಟ್ ಆದರೆ ಸರ್ಕಾರಕ್ಕೆ ಒಂದು ಇಚ್ಛೆ ಬೇಕು ನಮಗಂತೂ ಬಿಡಿ ಪ್ರೊಡ್ಯೂಸರ್ಸ್ ಎಲ್ಲ ಯಾರೂ ಸೇರಿಕೊಂಡು ಮಾಡುವಂಥ ಪರಿಸ್ಥಿತಿಲಿ ಇಲ್ಲ ಇದನ್ನು ಯಾಕೆಂದರೆ ಇಟ್ ಇಸ್ ಯೂತ್ ತಿಂಗೆ ಪೂನಾದಲ್ಲಿ ಹೇಗಿದೆ ಹಾಗೆ ನಾನು ತುಂಬ ಪ್ರಯತ್ನಪಟ್ಟೆ ಆಗಲಿಲ್ಲ ಬರೀ ಸೋಲೆ ಆಯಿತು ಏಕೆಂದರೆ ಅಕಾಡೆಮಿಯಿಂದ ನಾವು ಒಂದು ಆರ್ಕಿವ್ಸ್ ಮಾಡಬೇಕು ಅನ್ನೋದು ಹಳೆಯದೆಲ್ಲ ಎಲ್ಲೆಲ್ಲಿ ಯಾಕೆಂದರೆ ನಾಯರವ್ರ ಪುಸ್ತಕ ಓದ್ಬಿಟ್ರೆ ಅವರು ಒಂದೊಂದು ಪ್ರಿಂಟ್ಗಳನ್ನ ಹೇಗೆ ತಗೊಂಡ್ಬಂದಿದ್ದಾರೆ ಏನು ಮಾಡಿ ಅಂತ ಇವತ್ತು ಕಟ್ಟಿ ಇವತ್ತು ಭಾರತದ ಒಂದು ಎಲ್ಲ ಚಿತ್ರಗಳ ಒಂದು ಕಲೆಕ್ಷನ್ ಹೇಗೆ ನ್ಯಾಷನಲ್ ಆರ್ಕಿವ್ಸಲ್ಲಿದೆ ಅದರದ್ದು ಅಲ್ಲಿ ಅದರದ್ದು ಟೇಸ್ಟ್ ಹೋಗಿ ನೋಡೋರಿಗೆ ಗೊತ್ತಾಗೋದು ಇವತ್ತು ಬೆಳಿಗ್ಗೆ ನಾನು ಒಂದು ಫಿಲಮ್ ನೋಡ್ತಾ ಇದ್ದೆ ಆಸ್ಕಾರ್ ಗೆದ್ದಿರೋದು ಮಾರ್ಕ್ ಅಂತ ಒಬ್ಬ ರೈಟರು ಸಿಟಿಸನ್ ಕೇನ್ ಫಿಲಮ್ ಆಗುವಾಗ ಆತನಿಗೆ ಕೈಕಾಲು ಮುಳುಗೋಗ್ಬಿಡುತ್ತೆ ಆಕ್ಸಿಡೆಂಟಲ್ಲಿ ಮಹಾ ಡ್ರಿಂಕ್ಸ್ ಆತ ಗೋಲ್ಡನ್ ಮೇಯರ್ ಅವರು ಆರ್ಸನ್ ಲಲ್ಸಿಯರ್ ಅವನ್ನ ಅವನ ಬಂದು ಒಂದು ಡಾಕ್ಟರ್ನ ಇಟ್ಟು ಐದು ಜನ ನರ್ಸ್ಗಳನ್ನಿಟ್ಟು ಇಟ್ಟು ನಾಲ್ಕು ಜನ ಅವಾಗೆಲ್ಲ ಅವ್ರ ಕೈನಲ್ಲೂ ಬರೆಯೋಕ್ಕಾಗಲ್ಲ ಅವನ ಕೈಲಿ ಆ ಸಿಟಿಸನ್ ಸ್ಕೇನ್ ಸ್ಕ್ರಿಪ್ಟ್ನ ಹೇಗೆ ಮುಗಿಸ್ತಾರೆ ಅನ್ನೋದೇ ಒಂದು ಪಿಕ್ಚರ್ ಅದಕ್ಕೆ ಆಸ್ಕಾರ ಬಂದಿದೆ ಅಂತ ಒಂದು ಅದ್ಭುತವಾದ ಚಿತ್ರಗಳು ಹಳೆಯೋದ್ರಿಂದ ನೋಡೋದ್ರಿಂದ ಎಲ್ಲರಿಗೂ ಇನ್ಸ್ಪೈರ್ ಆಗುತ್ತೆ ಯಂಗ್ಸ್ಟರ್ಸ್ಗೂ ಇನ್ಸ್ಪೈರ್ ಆಗ್ತದೆ ಅದರಲ್ಲಿ ಒಂದು ಸೀನ್ ಇದೆ ವರ್ಲ್ಡ್ ಮೇಯರ್ ಲೂಯಿಸ್ ಬಿ ಡಿಪ್ರೆಷನ್ ಆಫ್ ಅಮೇರಿಕಾದಲ್ಲಿ ಕಂಪ್ಲೀಟ್ ಕೊಲಾಪ್ಸ್ ಆಗ್ಬಿಟ್ಟಿರುತ್ತೆ ಎಲ್ಲೂ ದುಡ್ಡು ಇರೋದಿಲ್ಲ ಬ್ಯಾಂಕ್ಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ ಆಗ ಲೂಯಿಸ್ ಬಿ ಮೇಯರು ಎಂಟೈರ್ ಸ್ಟುಡಿಯೋ ಸ್ಟಾಫು ಆರ್ಟಿಸ್ಟ್ನ ಕರೆಸಿ ಕೈಯಿಂದ ರಿಕ್ವೆಸ್ಟ್ ಮಾಡ್ತಾನೆ ಆರು ತಿಂಗಳು ನೀವು ಯಾರು ಸಂಬಳ ತಗೋಬೇಡಿ ಪಿಕ್ಚರ್ಗಳು ಮಾಡೋಣ ಬರೋದ್ರಲ್ಲಿ ನಾನು ನಿಮಗೆ ವಾಪಸ್ ಕೊಡ್ತೀನಿ ಅಂತೇಳಿ ಆರು ತಿಂಗಳು ಆದಮೇಲೆ ಅವರಿಗೆ ಆ ತುರ್ತ ಹಣ ವಾಪಸ್ ಕೊಡ್ತಾನೆ ಅಂದರೆ ಈ ಥರದ್ದೆಲ್ಲ ಇನ್ಸಿಡೆಂಟ್ಸ್ ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಆ ಪರಿಸ್ಥಿತಿ ಬಂದಿದೆ ಇವತ್ತು ಬರೀ ಪ್ಯಾನ್ ಇಂಡಿಯಾ ಅಂತ ಹೊರಟೋಗ್ತಾ ಇದ್ದಾರೆ ಬಟ್ ಕನ್ನಡದ್ದು ಭಾಷೆ ಕನ್ನಡದ್ದು ಸಂಸ್ಕೃತಿ ಕನ್ನಡದ ನಿಲ್ಬಲಿರುವ ಕಥೆಗಳನ್ನ ನಾವು ಮೊದಲು ನೋಡಬೇಕು ಆದ್ದರಿಂದ ಈ ಒಂದು ಪ್ರಯತ್ನ ಬಹಳ ಯಶಸ್ಸಾಗುತ್ತೆ ನಿಮಗೆ ಬರೀ ನ್ಯಾಷನಲ್ ಅವಾರ್ಡ್ ಅಲ್ಲ ಇದು ಆಸ್ಕಾರು ಬರಬೇಕು ಅಂತ ನನ್ನ ಆಸೆ ಅಂತ ಹೇಳಿ ಶೇಷಾದ್ರಿಯವರೆಗೂ ಸುರೀನ್ ಲಾಕೇಶ್ಗೆ thank you